ನಗರ ಮತ್ತು ಅಲ್ಕುಂಟಿ ನಗರದಲ್ಲಿ ನಿನ್ನೆ ರಾತ್ರಿ 1 ಗಂಟೆ ಮತ್ತು 2 ನಂತರ ಸುಮಾರಿನಲ್ಲಿ ಏನು ಒಂದು 6 ಮನೆ ತುಡುಗಾಗಿದ್ದೇವೆ. KC ನಗರದಲ್ಲಿ 2 ಮತ್ತು ಅಲ್ಕುಂಟಿ ನಗರದಲ್ಲಿ 4 ಮನೆಯನ್ನು. ಯಾಕಂದ್ರೆ ರಾತ್ರಿ ಏನು ಇಲ್ಲಿ ಲೈಟಿನ ಅವ್ಯವಸ್ಥೆಯ ಕಾರಣದಿಂದ ಯಾರು ಗೊತ್ತಾಗಿಲ್ಲ, ಯಾರು ಬಂದಿದ್ರು ಏನು, ಯಾರು ಬಂದು ಗಾಡಿ ಹೋದ್ರು ಕೂಡ ಬೆಳಕಿನ ವ್ಯವಸ್ಥೆ ಇಲ್ಲದ ಕಾರಣ ಅದನ್ನೂ ಒಂದು ಕಾರಣ. ಜೊತೆಗೆ ಏನು ಬೇಸಿಗೆ ಕಾಲ ಅದ, ಬೇಸಿಗೆ ಅದ ಅಂಥೇಳಿ ಕೆಲವೊಬ್ಬರು ಮನೆಗಳು ಸಹಜವಾಗಿ ಮ್ಯಾಗ ಹೋಗಿ ಮುಕ್ಕೋತಾರೆ ಬೆಳಕು ಗಾಳಿ ವ್ಯವಸ್ಥೆ ಸಲುವಾಗಿ. ಹೀಗಾಗಿ ಅದನ್ನೂ ಒಂದು ಕಾರಣ ಆಗಿದೆ. ದಯವಿಟ್ಟು ನಾನು ಮಾನ್ಯ ಇದ್ರ ಜೊತೆಗೆ ಇನ್ನೊಂದು ಕಾರಣ ಏನಂದರೆ ಪೊಲೀಸ್ ಇಲಾಖೆ ಅವ್ಯವಸ್ಥೆನೂ ಒಂದು ಕಡೆ ರೀತಿಯಿಂದ ಕಾರಣ. ಯಾಕಂದ್ರೆ ಬೀಟ್ ವ್ಯವಸ್ಥೆ ಮೊದಲು ಒಂದು ಪರಿಪೂರ್ಣ ಇತ್ತು. ರಾತ್ರಿ ನಮ್ಮ PSI ಸಾಹೇಬ್ರ ನೇತೃತ್ವದಲ್ಲಿ ಒಂದು ಬೀಟ್ ರಾತ್ರಿ ತಿರುಗಾಡ್ತಾರೆ, ರೌಂಡಿಂಗ್ ಮಾಡ್ತಿದ್ರು. ಇತ್ತಲಾಗಿ ರೌಂಡಿಂಗ್ ಕಡಿಮೆ ಆಗಿದೆ ಕಳೆದ ಒಂದು 6-8 ತಿಂಗಳಿಂದ. ಅದಕ್ಕೆ ಇದೂ ಒಂದು ರೀಸನ್ ಆಗಿರೋದು ಕಾರಣ ನಾನು ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ವಿನಂತಿ ಮಾಡ್ಕೋತೀನಿ, ನಮ್ಮ ಒಂದು ಬೀಟ್ ವ್ಯವಸ್ಥೆನ ಇಲ್ಲಿ ಇದು ಮಾಡಬೇಕು. ಜೊತೆಗೆ ಏನದ ಮಹಾನಗರ ಪಾಲಿಕೆಯವರಿಗೆ ನಾನು ವಿನಂತಿ ಮಾಡ್ಕೋತೀನಿ, ಅವರು ಕೂಡ ಇಲ್ಲಿ ಏನೋ ಬೀದಿ ದೀಪಗಳ ಸರಿಪಡಿಸ್ಕೊಡ್ಬೇಕು, ಬೆಳಕಿನ ವ್ಯವಸ್ಥೆ ಇಲ್ಲ, ಅದನ್ನು ಬೆಳಕಿನ ವ್ಯವಸ್ಥೆ ಮಾಡಿಕೊಡ್ಬೇಕಂತೇಳಿ ನಾನು ಕೇಳ್ಕೊತೀನಿ. ಜೊತೆಗೆ ಏನದ ಇಲ್ಲಿ ನಾವು ಅಪರಾಧ ತಡೆ ಮಾಸಾಚರಣೆಯನ್ನು ಕೂಡ ಹಲವಾರು ಜನಜಾಗೃತಿ ಕಾರ್ಯಕ್ರಮಗಳನ್ನು ಮಾಡ್ಕೋತಿರ್ತೀವಿ. ಅದು ಮಾಡಿದ್ರು ಕೂಡ ನಮ್ಮ ಜನರು ಕೂಡ ಅದರ ಅರಿವು ಮೂಡಿಸುವಂಥ ಕೆಲಸ ನಾ ಬಡಾವಣೆಯಲ್ಲಿ ನಾನು ವಿನಂತಿ ಮಾಡ್ಕೋತೀನಿ. ಯಾಕಂದ್ರೆ ತಾವು ಕೂಡ ಕಳ್ಳತನವನ್ನು ಹೇಗೆ ನಾವು ಇದು ಮಾಡ್ಕೋಬೇಕಂದ್ರೆ ನೀವು ಭಾಳ ಜಾಗೃತರಾಗಿರ್ಬೇಕು. ಜಾಗೃತಿ ಇರೋದ್ರ ಮುಖಾಂತರ ನಮ್ಮನ್ನು ನಾವು ರಕ್ಷಣೆ ಮಾಡಬೇಕು. ಇನ್ನೊಂದು ಏನಂದ್ರೆ ಈಗ ತುಡುಗು ಮಾಡ್ಲಿಕ್ಕೆ 6-6 ಮನೆ ತುಡುಗು ಆಗ್ತಾವ, ಒಂದು ದೊಡ್ಡ ಗ್ಯಾಂಗೇ ಬಂದಿರ್ತದೆ. ಅದಕ್ಕೇನದ ಮಾರಕಾಸ್ತ್ರಗಳು ತೊಗೊಂಡ್ಬಿಡ್ತಾರೆ ಮಕ್ಕಳು ಮತ್ತು ವೃದ್ಧರು, ಆ ತಾಯಂದರು ಎಲ್ಲರೂ ಕೂಡ ಭಯಭೀತರಾಗಿದ್ದಾರೆ. ಇದನ್ನು ಸರಿಪಡಿಸುವಂಥ ಕೆಲಸ ಪೊಲೀಸ್ ಇಲಾಖೆ ಮಾಡ್ಬೇಕಂತೇಳಿ ನಾನು ಕೇಳ್ಕೊಳ್ತೇನೆ. ಸುನಿಲ್ ಜೈನಾಪುರ್.
ಮ್ಯಾಳಿಗೆ ಮ್ಯಾಗ ಮನ್ಕೊಂಡಿದ್ದೇವೆ ರೀ ನಾವು. ರಾತ್ರಿ 2:30 ಸುಮಾರು ಕಳ್ತನ ಆಗಿದೆ. ಇಲ್ಲಿ ಬೀದಿ ಲೈಟ್ ಒಂದು ಇಲ್ಲ ರೀ. ಮೇನ್ ಇಂಪಾರ್ಟೆಂಟ್ ಅಂದ್ರೆ ಕತ್ಲ್ಯಾಗ ಅವರು ಬಂದದ್ದು ಗೊತ್ತಾಗಲ್ಲ, ಹೀಗಾಗಿ ಕಳ್ತನ ಆಗಿದೆ ರೀ. ನಾವು ಬಡವ್ರ ಮನೆ ಎಲ್ಲ ಕಳ್ತನ ಆಗ್ತಾ ಇದಾವೆ. ಸುಮಾರು ಒಂದು 6 ಮನೆ ಕಳ್ತನ ಆಗಿದಾವೆ. ಪೊಲೀಸರು ಕಠಿಣ ಕ್ರಮವನ್ನು ತೊಗೋಬೇಕಂತೇಳಿ ಕೇಳ್ಕೊತೀನಿ. ನಮ್ಮ ಮನ್ಯಾಗ 2.5 ತೊಲಿ ಬಂಗಾರ ಹೋಗಿದ್ದಾರೆ ರೀ. ಒಂದು 20 ತೊಲಿದು ಇದು ಬೆಳ್ಳಿ ಚೈನು ಇದ್ದವು ರೀ, ಅವು ಇಟ್ಟು ಹೋಗಿದ್ದಾವೆ. ಆಯ್ತು, ಮನೆ ಎಲ್ಲ ಇದು ಎಲ್ಲ ಚೆಕ್ ಮಾಡಿ ಕೀ ಅಂತ ಭಾಳ ಮುರಿದಿದ್ದಾರೆ ರೀ. ಮನೇಲೆಲ್ಲ ಆ ಕಡೆ ಈ ಕಡೆ ಎಲ್ಲ ಇದು ಮಾಡಿ ಕಿಶನ್ ಹೋಗಿದ್ದಾರೆ. ನಾನು 5:30ಗೆ ಫೋನ್ ಹಚ್ಚಿದ್ದೆ ರೀ, ಅವರು 7ಕ್ಕಂತ ಬಂದರು ರೀ. ಅದೇ ಬಂದು ನೋಡ್ಕೊಂಡು ಕಿಶನ್ ಹೋದಾರೆ ರೀ, ಬರ್ತೇವಂತ ಹೇಳಿ ಕಿಶನ್ ಬರ್ಕೊಂಡು ಹೋಗಿದ್ದಾರೆ ರೀ. ನನ್ನ ಹೆಸರು ಮುದ್ಕಪ್ಪ ರೀ, ಮುದ್ಕಪ್ಪ ಕೂಚ್.
ನೋಡ್ರಿ, ಈಗ ಇವತ್ತಿನ ರಾತ್ರಿ ಅಂದ್ರೆ ನಿನ್ನೆ ರಾತ್ರಿಯಿಂದ 2 ಗಂಟೆ 3 ಗಂಟೆ ಸುಮಾರು ಎಲ್ಲ ಮನೆಗಳು ಅಂದ್ರೆ ಒಂದು ಐದಾರು ಜನ ಐದಾರು ಮನೆಗಳು ಎಲ್ಲ ತುಡುಗಾಗ್ಯಾವು.
ಎಲ್ಲರೂ ಯಾಕಂದ್ರೆ ಈಗ ಬೇಸಿಗೆ ದಿನ ಅಂತೇಳಿ ಮಳಗಿ ಮೇಲೆ ಮಕ್ಕೊಂಡಿದ್ದ ಕಾರಣ ಇದೆಲ್ಲ. ಯಾಕಂತಂದ್ರೆ ಗಾಳಿ ಬರಲಿ ಅಂತೇಳಿ ಮ್ಯಾಲ ಮನ್ಕೊಂಡಾರ, ಅದು ಎಲ್ಲ ಐದಾರು ಮನೆ ಎಲ್ಲ ತುಡುಗಾಗ್ಬಿಟ್ಟವು. ಯಾಕಂತಂದ್ರೆ ಇಲ್ಲಿ ಬೀದಿ ದೀಪಗಳ ವ್ಯವಸ್ಥೆ ಸರಿಯಾಗಿಲ್ಲ ರೀ. ಒಂದು ಹತ್ತು ಅಂದ್ರೆ ಒಂದು 2-3 ತಿಂಗಳ ಹೋಗೇ ಬಿಡ್ತೈತಿ. ಆಲ್ಮೋಸ್ಟ್ ಬೆಳಕಿನ ವ್ಯವಸ್ಥೆನೇ ಇಲ್ಲ. ಅದಕ್ಕೆ ಅದನ್ನ ಬೆಳಕಿನ ವ್ಯವಸ್ಥೆ ಮಾಡ್ಕೊಡ್ಬೇಕು. ಆಮೇಲೆ ಕಠಿಣ ಕ್ರಮಗಳನ್ನ ತಗೋಬೇಕಿಂತ ತುಡುಗರು ಯಾರದಾರಲ್ಲ ಅವ್ರನ್ನ ಹಿಡಿಬೇಕು. ಹಿಡಿದು ಅದನ್ನ ಹಿಡಿದು, ಯಾಕಂದ್ರೆ ಬಡಬಗ್ರು ಎಷ್ಟೋ ಕಷ್ಟಪಟ್ಟು ಏನೋ ಒಂದು 20 ವರ್ಷಗಟ್ಟಲೆ ದುಡ್ದು ನಾವು ಏನೋ ಸಂಪಾದನೆ ಮಾಡಿರ್ತೀವಿ ಒಂದು ತುಸು ಬಂಗಾರ ಇರ್ಲಿ ಅಂತೇಳಿ. ಮತ್ತು ಇದೆಲ್ಲ ಹಿಂಗೆ ತುಡುಗಾಕೋತ ಹೋದಂದ್ರೆ ಬಡಬಗ್ರದ್ದು ಭಾಳ ಕಷ್ಟ ಐತಿ. ಅದಕ್ಕೆ ಪೊಲೀಸರು ಕಠಿಣ ಕ್ರಮ ತಗೋಬೇಕು. ಇನ್ನು ಮುಂದ್ಗಡೆ ಕಳ್ಳತನ ಆಗದಂತೆ ನೋಡ್ಕೋಬೇಕು. ಆಮೇಲೆ ಎಲ್ಲರೂ ಒಂದೊಂದು ಟೈಮ್ ಎಲ್ಲರೂ ಊರ್ ಬಿಟ್ಟು ಎಲ್ಲೋ ಮನೆಗೆ ಟೂರ್ಗಂತ ಹೋಗ್ತಾರ, ಎಲ್ಲೋ ಹೋಗ್ತಾರ. ಮನೆ ಅಂತ ಇಲ್ಲಿ ಎಲ್ಲನೂ ತಗೊಂಡು ಹೋಗಕ್ಕಾಗಂಗಿಲ್ಲ. ಅದ್ರ ಸಲುವಾಗಿ ಏನೈತಲ್ಲ ಸ್ವಲ್ಪ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಬೀಟ್ ಬರೋದಾಗಿರ್ಬೋದು. ರಾತ್ರಿ ಮೊದ್ಲು ಬರ್ತಿದ್ರು, ಈಗ ಆಲ್ಮೋಸ್ಟ್ ಬರ್ತಾ ಇಲ್ಲ ರೀ. ಆಲ್ಮೋಸ್ಟ್ ಒಟ್ಟು ಬರ್ತಾನೆ ಇಲ್ಲ, ಯಾರೂ ಬರ್ತಾ ಇಲ್ಲ. ಮೊದ್ಲು ಬರ್ತಿದ್ರು, ಈಗ ಒಂದ್ ವರ್ಷದ ಹಿಂದ್ಗಡೆ ಬರ್ತಿದ್ರು, ಈಗಂತೂ ಯಾರೂ ಬರ್ತಾನೆ ಇಲ್ಲ. ಮತ್ತು ಅದು ಸ್ವಲ್ಪ ಅಂಜಿಕೆ ಅಂತ ಇರ್ಬೇಕಾಗ್ತದೆ. ಮತ್ತು ಕಳ್ಳರಿಗೆ ಅಂಜಿಕೆನೇ ಇಲ್ಲ ಅಂದ್ರೆ, ಲೈಟಿನ ವ್ಯವಸ್ಥೆನಲ್ಲೂ ಪೊಲೀಸರ ಅಂಜಿಕೆನೂ ಇಲ್ಲ ಅಂದ್ರೆ ಅವರು ಆರಾಮಾಗಿ ಎಷ್ಟು ಬೇಕೋ. ಇವತ್ತು 6 ಜನ 6 ಮನೆ ತುಡುಗು ಮಾಡ್ಯಾರ, ಇನ್ನು ಮುಂದ್ಗಡೆ 10 ಮನಿನೂ ಮಾಡ್ಬೋದು ಅವರು. ಅವ್ರಿಗೆ ಸರಿಯಾಗಿ ಹಿಡಿದು ಅವ್ರನ್ನ ಸರಿಯಾಗಿ ವ್ಯವಸ್ಥಿತವಾಗಿ ಅವ್ರಿಗೆ ಹಿಡಿದ ಕೇಸಿ ಅದು ಬಂಗಾರ ಎಲ್ಲ ವಸೂಲಿ ಮಾಡ್ಕೋಬಹುದು. ಇಲ್ಲ ಅಂದ್ರೆ ಮುಂದಿನ ಮನೆಗಳನ್ನ ತುಡುಗು ಮಾಡ್ಲಾರ್ದಂಗ ಅದನ್ನ ನೋಡ್ಕೋಬೇಕಂತ ಹೇಳೋದೇ ನನ್ನ ಇಷ್ಟ. ನನ್ನ ಹೆಸರು ಶಕುಂತಲಾ ಸಾವಳಗಿ ಅಂತ ಹೇಳಿ.
ರೀ. ಆಮೇಲೆ ಸ್ಪೀಕರ್ದಿಟ್ಟು ವ್ಯವಸ್ಥೆ ಮಾಡ್ತೀನಿ. ಒಂದು ಸ್ವಲ್ಪ ಸಾಹೇಬ್ರಿಟ್ಟು ಸ್ವಲ್ಪ ಅಂದ್ಯಾರ ಗಾಬರಿ ಆಗ್ಯಾರ ಹೆಣ್ಮಕ್ಳೆಲ್ಲ. ಸ್ವಲ್ಪ ನೀವು ಒಂದು ಇಟ್ಟು ಸಾಹೇಬ್ರ ಕಡೆಯಿಂದ ಅವ್ರು ಇಲ್ಲ ರೀ. ಹಾಂ, ಇವ್ರದ್ದು ಹೋಗ್ಯದ, ಮ್ಯಾಗಿನವ್ರದ್ದು ಹೋಗ್ಯದ. ಮ್ಯಾಗಿನವ್ರದ್ದು ಒಂದು 2 ತೊಲೆ ಬಂಗಾರ.
ಇದು ರೀ ಮ್ಯಾಗಿಂದ ಇಲ್ರಿ, ಮ್ಯಾಗಿನ ರೂಮ್ ನಿಮ್ದು.
ಇದ್ರದೇ ಇದು ಲಾಕ.
ಮ್ಯಾಗಿಂದ ಸರ್, ಮ್ಯಾಗಿಂದ ನಿಮ್ದು ಮನಿ ಪೂರ್ತಿ ಇದ್ರೆ ಬರೋದ್ರಿ. ಚಾವಿ ಹಾಕದೆ, ಚಾವಿ ದಪ್ಪ ಅದ.
ಇಲ್ಲ, ಇಲ್ಲಿ ಫಸ್ಟ್ ಮಾಡೋಂಗ್ರಿ, ಇಲ್ಲಿ ಮಾಡೋಣ ಅಲ್ಲಿ ಮಾಡ್ರಿ.
ಇವತ್ತೇ ಮಾಡ್ಬಿಡೋಣ್ರಿ.
ಈ ಮನಿದವ್ರು ಬರಾಕ ಸಂಜಿಕೆ ಅದ, ಬೆಳಗ್ಗೆ 4-5 ತಾಸು ಬೇಕೇ.
ಸಂಜೆಗೆ ಬರ್ತೀನಿ ಅಂದ್ರೆ ಅಂಕ್ರ.
ಬಂದೋಬಸ್ತ್ ಮಾಡಿ ಹೋಗಿದ್ರಿ. ನಮ್ಮವ್ವ ಕರ್ಕೊಂಡು ಇದು ಮಾಡೋದು ಮಾಡೋಣ, ಹಿಂಗೆ ನಮಗೆ ಬೆಂಕಿ ಹತ್ತದ.
ಅವ್ರು ನಿಮ್ಮವ್ರು ಮಾಡೋರು ಅವ್ರು. ನನಗೆ ಗ್ಯಾರಂಟಿ ಗೊತ್ತದ, 100% ಗ್ಯಾರಂಟಿ ಅವ್ರು ಮಾಡೋರು ಅವ್ರು.
ಹ್ಞೂ ರೀ.
ಮತ್ತು ನಿಮ್ಮ ಈಗ ನಿಮ್ಮಲ್ಲಿ ಬರ್ತಾವೆ ಪೊಲೀಸರು.
ಹ್ಞೂ. ಹ್ಞೂ.